ಸುಧಾರಕರು, ಕರುನಾಡ ಸುಧಾರಕರು, ವಚನಾಪ್ರಿಯ ಮಹಾಬೋಧಕರು, ಕದನಾಪ್ರಿಯ ಮಹಾರಕ್ಷಕರು, ಬಹುಭಾಷಾ ಪ್ರಿಯ ಪೋಷಕರು, ಸೃಜನಾಪ್ರಿಯ ಕವಿಗಾಯಕರು, ಸಾಧಕರು, ನುಡಿನಾಯಕರು, ಸುಧಾರಕರು, ಕರುನಾಡ ಸುಧಾರಕರು.
ಸರ್, ಇವತ್ತು ಕರುನಾಡ ಸುಧಾರಕರು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಎಷ್ಟು ಖುಷಿ ಆಗ್ತಾ ಇದೆ ಮತ್ತು ಹೇಗೆ ಅನಿಸ್ತು?
ತುಂಬ ಖುಷಿ ಆಗ್ತಿದೆ. ಆಯೋಜನೆಯನ್ನು ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸಂಗೀತ ಬ್ರಹ್ಮನಾದಂಥ ಹಂಸಲೇಖ ಅವರು ಸರ್ ಅವರ ಉಪಸ್ಥಿತಿ ಸಹ ಈ ಮೆರುಗು ತಂದು ಕೊಟ್ಟಿದೆ. ಈ ಕಾರ್ಯಕ್ರಮಕ್ಕೆ ನಮಗೆ ಬಂದದ್ದಕ್ಕೆ ಭಾಳ ಸುಮಾರು ಮುನ್ನೂರ ಐವತ್ತು ಕಿಲೋಮೀಟರ್ ದೂರದಿಂದ ಬಂದಿದ್ದೀವಿ.
ಹ್ಮ್
ಖುಷಿ ಆಗ್ತಾಯಿದೆ.
Thank you sir. ಅಂದರೆ ಮುನ್ನೂರೈವತ್ತು ಕಿಲೋಮೀಟರ್ನ ಬಂದಿದ್ದೀರಾ ಅಂತೀರಾ. ಆ್ಯಂಡ್ ಮೊನ್ನೆ ಮೊನ್ನೆ ಅಷ್ಟೇ ನಾವು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ವಿ ಸರ್, ಹೇಗೆ ಅನ್ಸುತ್ತೆ?
ಹೆಮ್ಮೆ ಇದೆ.
ಹ್ಮ್
ಪ್ರತಿಯೊಬ್ಬ ಕನ್ನಡಿಗರಿಗೂ ಆ ಹೆಮ್ಮೆ ಇರಬೇಕು ನಾಡ ಭಾಷೆ ಬಗ್ಗೆ. ಈ ಕನ್ನಡ ಭಾಷೆ ನಮಗೆ ಸ್ವಂತಿಕೆಯನ್ನು ತಂದುಕೊಟ್ಟಿದೆ. ಇವತ್ತು ನಾವು ಏನಾದರೂ ಈ ಒಂದು ಸ್ಥಾನಮಾನಗಳನ್ನು ಗಳಿಸಿದರೆ ಅದಕ್ಕೆ ಮುಖ್ಯವಾಗಿ ಭಾಷೆ. ಪ್ರತಿಯೊಬ್ಬ ಕನ್ನಡಿಗನಲ್ಲಿಯೂ ಆ ಹೆಮ್ಮೆಯ ಭಾವನೆಗಳು ಉತ್ಪತ್ತಿಯಾಗಬೇಕು ಮತ್ತು ಇರಬೇಕು ಅದು ಸದಾಕಾಲ.
ಹ್ಮ್ ಕನ್ನಡ ಬಳಸೋದೆಲ್ಲೋ ಕಮ್ಮಿ ಆಗ್ತಿದೆ ಅಂತ ಮಾತುಗಳಿದೆ.
ಹಾಗೇನು ಅನ್ನಿಸ್ತಾ ಇಲ್ಲ, ಯಾಕಂದ್ರೆ ನಾವು ಉತ್ತರ ಕರ್ನಾಟಕದಿಂದ ಉತ್ತರ ಕರ್ನಾಟಕ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ನಮ್ಮಲ್ಲಿ ಆ ಕೊರತೆ ಏನು ಕಾಣಲ್ಲ.
ಹಾ ಹ್ಮ್
ಸಾಧಾರಣವಾಗಿ ಬೆಂಗಳೂರು ಮತ್ತು ಕೆಲವು ಭಾಗಗಳಲ್ಲಿ ಅದು ಕೊರತೆ ಎದ್ದು ಕಾಣ್ತಾ ಇದೆ.
ಕೆಲವೊಂದು. ಹ್ಮ್
ಸ್ವಾಭಿಮಾನದಿಂದ ಕನ್ನಡವನ್ನು ಮಾತಾಡಲಿಕ್ಕೆ ಎಲ್ಲರೂ ಹೆಮ್ಮೆ ಪಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you so much.
Welcome.